ನಮಸ್ಕಾರ ಸರ್, ನನ್ನ ಹೆಸರು ರಮೇಶ್ ನಿಂಗಪ್ಪ ಮಾಚಿಕನೂರು, ಊರು ಮಂಟ್ರು, ಮುಧೋಳ್ ತಾಲೂಕು, ಜಿಲ್ಲಾ ಬಾಗಲಕೋಟೆ ರೀ. ನಾ ಯಾಕಂದ್ರೆ ಈಗ ವೆಸ್ಟೀಜ್ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಕತ್ತಿ ಎರಡು ವರ್ಷ ಆತ್ರಿ. ಎರಡು ವರ್ಷ ಅಂದ್ರೆ ಕಬ್ಬಿಗೆ ಮ- ಮಾಡ್ಕೋತಿದ್ವಿ ನಾವು. ಈಗ ಈಗ ಎರಡು ವರ್ಷ. ಈ ಸದ್ಯ ಫಸ್ಟಿಗೆ ಗೊಂಜಾಳ, ಈ ಗೊಂಜಾಳ ಹಾಕುವಾಗ ಇದು ಗ್ರ್ಯಾನುವಲ್ಸ್ ಐದು ಐದು ಕೆ ಜಿ ಪ್ಯಾಕೆಟ್ ಹಾಕಿನ್ರಿ ಎಕರೆಗೆ ಒಂದ್ರಿ. ಇದ್ರ ಜೋಡಿ ಏನೈತೆ ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರ ಹಾಕಿನ್ರಿ, ಎಕರೆಗೆ ಒಂದು ಚೀಲ ಗೊಬ್ಬರ ಇದನ್ನೊಂದು ಹಾಕೊಂಡ್ರಿ. ಆ ನಂತರ ಏನೈತ್ಲ ಸರ, ಹೊಳ್ಳಿ ಕೀಡಿಗೆ ಏನೈತ್ಲೆ, ಹ್ಮ್ ಕೀಡಿ ಅನ್ನಿ ಹೊಡೆಯುವಾಗ ಏನೈತ್ಲೆ, ಆ, ಹೊರಗಿಂದ ಏನೈತ್ಲೆ ಇದನ್ನ ತಂದನ್ರಿ, ಶಾವಿಗೆ ಎಳೆ ಸಿಗ್ತೈತೆ ನಮ್ಮಲ್ಲಿ.
ಹೌದು.
ಬೆಂಜಾಟ್ ಅದನ್ನ ಅದನ್ನ ತೊ- ಅದ್ರ ಜೋಡಿ ಇದನ್ನ ಏಯ್ಟಿ ಟು ಯೂಸ್ ಮಾಡೀನಿ. ಇದನ್ನ ಒಂದು ಹತ್ತರಿಂದ ಹದಿನೈದು ಎಮ್ ಎಲ್ ಒಂದು ಪಂಪಿಗೆ ಯೂಸ್ ಮಾಡ್ಕೊಂಡು ಹ- ಇದನ್ನ ಹಾಕೋದ್ರಿಂದ ಏನೋ ನಮ್ಗೆ ಬೆನಿಫಿಟ್ ಆಗೈತೆ ಅಂದ್ರೆ, ನಾವು ಎಲ್ಲಾರು ಈ ಸದ್ದು ನೋಡಿದ್ರೆ ಎರಡೆರಡು ಸಲ ಹೊಡೆದಾರ ಇಲ್ಲಿ ಕೀಡಿದ್ರಿ. ಏನ್ ಮಾಡ್ತಾರ, ಹೊಳೆ ಕೋರಾಜಿನ ಅದ್ರಿಂದ ತಂದ ಯೂಸ್ ಮಾಡ್ತಾರ, ಕೋರಾಜಿನ ಬಾರಿ ಎತ್ತ ಯೂಸ್ ಮಾಡ್ತಾರ. ಇದನ್ನ ಬರೀ ನಾ ಏಯ್ಟಿ ಟೂ ಹೊಳೆ ಶೇಂಗಾ ಯೂಸ್ ಮಾಡ್ತಾರ, ಕೋರಾಜಿನ ಬಾರಿ ಎತ್ತ ಯೂಸ್ ಮಾಡ್ತಾರ. ಇದನ್ನ ಬರೀ ನಾ ಏಯ್ಟಿ ಟೂ ಹೊಳೆ ಶೇಂಗೆ ಹೊಡೆದು ಹೊಡೆದು ಒಮ್ಮೆ ಹೊಡೆದನೆ ಒಂದ್ ಸಲದಾಗ ನಮ್ಮದು ಕೀಡ್ ಕಂಟ್ರೋಲ್ ಆಗೈತಿ. ಹೊಳೆ ಎರಡನೇ ಸಲ ಹೊಡೆದಿಲ್ಲ. ಇಲ್ಲಿ ಬೇರೆದವ್ರ ರೈತರು ಎರಡೆರಡು ಸಲ ಹೊಡೆದಾರ, ಅವ್ರಿಗೂ ಹೇಳಿನಿ ಆ ಥರ ಹೊಡಿಬೇಡ್ರಿ, ಇದನ್ನ ಹೊಡ್ಕೋರತ್ತ. ಇದು ಕಳೆನಾಶಕೂ ಬರ್ತೈತಿ. ನೀವು ಕಿ- ಕೀಡಿ ಒಳಗ ಸ್ಪ್ರೇ ಒಳಗ ಎಲ್ಲಾದ್ರೊಳಗೂ ಒಂದು ಹದಿನೈದು ಎಮ್ ಎಲ್ ಹಾಕೊಂಡ್ರೆ ಏನು ಅಡ್ಡಿ ಇಲ್ಲ ಎಲ್ಲ ರೈತರು. ಹೊಳೆ ಏನು ಏನು ಮಾಡಿದ ಸರ, ಇವನು ಏನೈತ್ಲೆ ಕೀಡಿದ್ ಹೊಡೆದ ಒಂದ್ ನಾಲ್ಕು ದಿವ್ಸಕ್ಕೆ ಅಗ್ರಿಗೋಲ್ಡು, ಹೊಳೆ ಏನೈತ್ಲೆ ಹೋಮಿಕು, ಮುಂದಿದ ಒಂದು ಏಯ್ಟಿ ಟೂ ರೀ. ಇವನ್ ಏನೈತ್ಲೆ ಮೂರು ಏನೈತ್ಲೆ ಇದನ್ನ ಮಾಡ್ಕೊಂಡು ಸ್ಪ್ರೇ ಈ ಈ ಗೊಂಜಾಳ ಒಮ್ಮೆ ಸ್ಪ್ರೇ ಮಾಡ್ಯಾನ ಏನೈತೆ ಭಾಳ ಅಂದ್ರೆ ಭಾಳ ಇದಾತು ಸರ್ ಬದಲಾವಣೆ ಪೂರ್ತಿ. ಇದು ಮೊದಲು ಹೆಂಗಾಗಿತ್ತಂದ್ರಿ, ನಾವು ರೌದಿ ನೆಲ ರೀ, ರೌದಿ ಏನ್ ಮಾಡಿವ ಅಂದ್ರ ಪೂರ್ತಿ ರೂಟ್ರ್ ಹೊಡೆದ ರೌದಿ ಮುಚ್ಚಿದ ನೆಲ ಇದು. ಅಟ್ಟಿದ್ರ ಗೊಂಜಾಳ ಕೆಂಪಾಗಿತ್ತ. ಈ ತರ ಬಂದೈತೆ ನೋಡಿ ಸರ್. ಒಂದು ಸ್ಪ್ರೇ ಇದೊಂದು ಗ್ರಾನುವಲ್ಸ್ ಹೊಡ್ಯಾನ ಈ ತರ ಐತಿ. ಹೊಳ್ಳಿ ಭೂಮಿನೂ ಹೆಚ್ಚ ಅಂದ್ರೆ ಫಲವತ್ತತೆ ಆತತ್ರಿ. ನಾವು ಎಷ್ಟೊಂದು ಕಂಪ್ನಿ ಪ್ರಾಡಕ್ಟ್ ಬಳಸೋ ಆರ್ಗ್ಯಾನಿಕ್ ಬಳಸೋದ್ರಿಂದ ಏನಾಗ್ತದೆ.